ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೋಟೆಲ್ ಹಾಗೂ ಆಸ್ಪತ್ರೆಗಳಲ್ಲಿ ಬಳಸೋ ಬೆಡ್ಶೀಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ನೀವು ಯಾವತ್ತಾದರೂ ಹೋಟೆಲ್ ಹಾಗೂ ಆಸ್ಪತ್ರೆಗಳಲ್ಲಿ ಉಳಿದುಕೊಂಡಿದ್ರೆ ನಿಮಗೆ ಈ ಅನುಭವ ಆಗಿರುತ್ತೆ. ಅದೇನೆಂದರೆ, ಹೋಟೆಲ್ ರೂಮ್ಗಳಲ್ಲಿ ಹಾಗೂ ಆಸ್ಪತ್ರೆಗಳಲ್ಲಿ ಬಳಸೋ ಬೆಡ್ಶೀಟ್ಗಳು ಹೆಚ್ಚಾಗಿ ಬಿಳಿ ಬಣ್ಣದ್ದೇ ಆಗಿರುತ್ತೆ. ಅದು ಚಿಕ್ಕ ಹೋಟೆಲೇ ಆಗಿರ್ಬೋದು, ಫೈವ್ ಸ್ಟಾರ್ ಹೋಟೆಲೇ ಆಗಿರ್ಬೋದು, ಅವರು ಬಳಸೋ ಬೆಡ್ಶೀಟ್ಗಳು ಮಾತ್ರ ಬಿಳಿಯ ಬಣ್ಣದ್ದೇ ಆಗಿರುತ್ತೆ. ಹಾಗಾದರೆ ಅವರು ಬಿಳಿ ಬಣ್ಣದ ಬೆಡ್ಶೀಟನ್ನೇ ಯಾಕೆ ಬಳಸ್ತಾರೆ, ಅದರ ಹಿಂದಿನ ರಹಸ್ಯ ಏನು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ Kannada Fans ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಎಲ್ಲ ಹೋಟೆಲ್ ರೂಮ್ಗಳಲ್ಲಿ ಹಾಗೂ ಆಸ್ಪತ್ರೆಗಳಲ್ಲಿ ಬಿಳಿಯ ಬಣ್ಣದ ಬೆಡ್ಶೀಟನ್ನೇ ಯೂಸ್ ಮಾಡೋದಕ್ಕೆ ಮೂರು ಮುಖ್ಯವಾದ ಕಾರಣಗಳಿದೆ. ಅದರಲ್ಲಿ ಮೊದಲನೇದೇನೆಂದರೆ, ಬಿಳಿ ಬಣ್ಣದ ಬೆಡ್ಶೀಟ್ಗಳ ಮೇಲೆ ಕಲೆಗಳಾದರೆ ಅದು ಎದ್ದು ಕಾಣುತ್ತೆ, ಅದು ಕೊಳೆಯನ್ನ ಮರೆಮಾಚೋದಿಲ್ಲ. ಆಗ ರೂಮ್ ಕ್ಲೀನ್ ಮಾಡೋ ಕ್ಲೀನರ್ಗಳಿಗೆ ತುಂಬ ಈಸಿ ಆಗುತ್ತೆ. ಹಾಗೂ ಆ ರೂಮ್ನಲ್ಲಿ ತಂಗಿರೋ ಗೆಸ್ಟ್ಗಳು ಕೂಡ ಬೆಡ್ಶೀಟ್ ಬಿಳಿ ಬಣ್ಣದಲ್ಲಿ ಇರೋದ್ರಿಂದ ಗಲೀಜು ಮಾಡಬೇಕೆಂದ್ರೂ ಕೂಡ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಹಾಗಾಗಿ ಹೋಟೆಲ್ಗಳಲ್ಲಿ ಹೆಚ್ಚಾಗಿ ಬಿಳಿಯ ಬಣ್ಣದ ಬೆಡ್ಶೀಟನ್ನೇ ಯೂಸ್ ಮಾಡ್ತಾರೆ. ಇನ್ನೊಂದು ಕಾರಣ ಏನಂದ್ರೆ, ಬಿಳಿ ಬಣ್ಣದ ಬೆಡ್ಶೀಟನ್ನು ಬೇರೆ ಬಣ್ಣದ ಬೆಡ್ಶೀಟ್ಗೆ ಹೋಲಿಸಿದ್ರೆ ಒಗೆಯೋದು ತುಂಬಾನೇ ಸುಲಭ ಹಾಗೂ ಬ್ಯಾಕ್ಟೀರಿಯಾ, ವೈರಸ್, ಜರ್ಮ್ಸ್ ಅಟ್ಯಾಕ್ ಆಗೋದು ಕೂಡ ತುಂಬಾನೇ ಕಮ್ಮಿ. ಬೇರೆ ಬಣ್ಣದ ಬೆಡ್ಶೀಟ್ಗೆ ಹೋಲಿಸಿದ್ರೆ ಅವುಗಳು ಬೇಗ ನಾಶ ಆಗುತ್ತೆ. ಇನ್ನೂ ಒಂದು ಮುಖ್ಯವಾದ ಕಾರಣ ಕೂಡ ಇದೆ. ಅದೇನೆಂದ್ರೆ, ಬಿಳಿ ಬಣ್ಣದ ಬೆಡ್ಶೀಟನ್ನು ಉಪಯೋಗಿಸೋದ್ರಿಂದ ಕಸ್ಟಮರ್ಸ್ಗೆ ಧನಾತ್ಮಕವಾದಂತಹ ಫೀಲಿಂಗ್ ಬರುತ್ತೆ ಹಾಗೂ ತುಂಬ ರಿಲ್ಯಾಕ್ಸ್ ಫೀಲ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಹೋಟೆಲ್ ರೂಮ್ಗಳಲ್ಲಿ ಬಿಳಿ ಬಣ್ಣದ ಬೆಡ್ಶೀಟ್ಗಳನ್ನೇ ಹೆಚ್ಚಾಗಿ ಬಳಸ್ತಾರೆ. ಸೊ ಫ್ರೆಂಡ್ಸ್, ತಿಳ್ಕೊಂಡ್ರಲ್ಲ ಹೋಟೆಲ್ ಹಾಗೂ ಆಸ್ಪತ್ರೆಗಳಲ್ಲಿ ಬಿಳಿಯ ಬಣ್ಣದ ಬೆಡ್ಶೀಟ್ಗಳನ್ನೇ ಹೆಚ್ಚಾಗಿ ಯಾಕೆ ಬಳಸ್ತಾರೆ ಅನ್ನೋ ಈ ಮಾಹಿತಿಯನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.